Chitapur ತಾಲೂಕಿನ ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸು ಪಂಚಾಯತ್ ಸ್ವಂತ ನಿಧಿ ಯೋಜನೆ ಅಡಿ ಯಾವುದೇ ಕಾಮಗಾರಿ ಮಾಡದೆ ನಕಲಿ ಬಿಲ್ಗಳನ್ನು ಸೃಷ್ಟಿ ಮಾಡಿ ವಿವಿಧ ಬ್ಯಾಂಕುಗಳಿಂದ ಅಧ್ಯಕ್ಷರು, ಪಿಡಿಒ ಅವ್ಯವಹಾರ ಕೈಗೊಂಡಿದ್ದಾರೆ.
Disconnected.
ಕೂಡಲೇ ಅವರ ವಿರುದ್ಧ ತನಿಖೆಯನ್ನ ಕೈಗೊಂಡು ಕಾನೂನು ಕ್ರಮ ಜರುಗಿಸಬೇಕು ಎಂದು ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮೈಪಾಲ್ ಮೂಲಿಮನಿ ಆಗ್ರಹಿಸಿದರು.
Chitapur ತಾಲೂಕಿನ ಸಾತ್ನೂರು ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಾತ್ನೂರು ಗ್ರಾಮ ಪಂಚಾಯತಿಯಲ್ಲಿ ಕಳೆದ ಒಂದು ವರ್ಷ ಕಳೆದರೂ ಕೂಡ ಒಂದು ಸಾಮಾನ್ಯ ಸಭೆ, ವಿಶೇಷ ಸಭೆ, ತುರ್ತು ಸಭೆ, ವಾರ್ಡ್ ಸಭೆ ಕರೆದಿಲ್ಲ. ಯಾವುದೇ ಸಮಿತಿಗಳು ರಚನೆ ಮಾಡಿಲ್ಲ. ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯ ಒದಗಿಸದೆ, ಅಭಿವೃದ್ಧಿ ಕಾಮಗಾರಿ ಮಾಡದೆ ನಿರ್ಲಕ್ಷ್ಯ ವಹಿಸಿ ಸುಮಾರು ಇಪ್ಪತ್ತೇಳು ಲಕ್ಷ ರೂಪಾಯಿ ಅವ್ಯವಹಾರವಾಗಿದೆ. ಇಲ್ಲಿ ಕೇವಲ ಅಧ್ಯಕ್ಷರ ಪುತ್ರನ ಹಸ್ತಕ್ಷೇಪ ನಡೆಯುತ್ತಿದೆ ಎಂದು ಆರೋಪಿಸಿದರು.
ಕೇಳಿರೋದು ಕೇವಲ ನಮ್ಮ ಪಂಚಾಯತಿ ವರದಿ ಮಾತ್ರ, ಪಂಚಾಯತಿ ಲೆಕ್ಕಪತ್ರ ಮಾತ್ರ. ಒಂದು ವರ್ಷದಿಂದ ಯಾವುದೇ ಗ್ರಾಮ ಸಭೆ ಆಗಿಲ್ಲ, ಯಾವುದೇ ಸಾಮಾನ್ಯ ಸಭೆ ಆಗಿಲ್ಲ, ವಾರ್ಡ್ ಸಭೆ ಆಗಿಲ್ಲ. ಅದಕ್ಕೆ ಯಾವ್ಯಾವ ಖರ್ಚುಗಳಾಗಿದ್ದಾವೆ ಇಲ್ಲಿ ತನ್ನ ನಿಮ್ಮ ಅಧಿಕಾರಾವಧಿಯಲ್ಲಿ ಸುಮಾರು ಇಪ್ಪತ್ತೇಳು ಲಕ್ಷವರೆಗೆ ಖರ್ಚು ಮಾಡಿದ್ರೆ ಎಂಬ ಒಂದು ಮಾಹಿತಿ ನಮಗಿದೆ. ಒಂದು ಖಾತೆ ಮುಖಾಂತರ, ಬ್ಯಾಂಕ್ ಖಾತೆ ಮುಖಾಂತರ ವರದಿಯನ್ನು ಪಡೆದುಕೊಂಡಿವಿ. ಆ ವರದಿ ಮುಖಾಂತರ ನಾವು ಯಾವುದೇ ಸಭೆದಾಗ ಕೇಳಿದ್ರು ಅಧ್ಯಕ್ಷರು ಮತ್ತು ಪಿ ಡಿ ಅವರು ಯಾವುದೇ ಇಲ್ಲಿವರೆಗೆ ನಮಗೆ ಮಾಹಿತಿನೇ ಕೊಟ್ಟಿಲ್ಲ. ಆದ್ರೂ ಕೂಡ ಈ ಒಂದು ಸಭೆಯಲ್ಲಿ ಕೊಡ್ತಾರೆ ನಾವು ಭರವಸೆಯಲ್ಲಿದ್ದೆವು. ಇವತ್ತು ಪಿ ಡಿ ಅವರೇ ರಿಲೀವ್ ಆಗಿ ಹೋಗಿದ್ದಾರೆ ಅಂದ್ರೆ ಈಗ ಮುಂದೆ ಬರ್ತಕ್ಕಂಥವ್ರು ಅವರಿಗೆಲ್ಲ ಒಂದು ಅಧಿಕಾರ ಹಸ್ತಾಂತರ ಮಾಡಿದ್ರಾಗ ಅವ್ರು ಏನಾರು ಕೊಡ್ತಾರ ಅನ್ನೋ ಒಂದು ನಿರೀಕ್ಷೆ ಇದ್ದೀವಿ. ಮುಂದೆ ಏನಾರ ಇವ್ರು ನಿರ್ಲಕ್ಷ್ಯ ಮಾಡಿದಲ್ಲಿ ನಾವು ಇವ್ರ ವಿರುದ್ಧ ಮುಂದೆ ಸರ್ಕಾರ ಗಮನಕ್ಕೆ ತಂದು, ಸರ್ಕಾರ ಅಧಿಕಾರಿಗಳ ಗಮನಕ್ಕೆ ತಂದು ಇವ್ರ ವಿರುದ್ಧ ಪ್ರತಿಭಟನೆ ಮಾಡಲು ನಾವೆಲ್ಲ ಸದಸ್ಯರ ಸಿದ್ಧರಿದ್ದೀವಿ ಎಂದು ತಮ್ಮ ಮೂಲಕ ತಿಳಿಸುತ್ತೇನೆ. ಅಧಿಕಾರಿಗಳ ಕಡೆಯಿಂದ ವಿಳಂಬ ಆಗಿದೆ, ತನಿಖೆಯ ಆದೇಶ ಮಾಡಲು ಕೂಡ ವಿಳಂಬ ಆಗಿದೆ. ನಮ್ಮ ಒಂದು ಖಾತೆಯಲ್ಲಿ ಕೂಡ ಹಲವಾರು ಖಾತೆಗಳಿದ್ದು ಆ ಖಾತೆಗಳಲ್ಲಿ ಎಲ್ಲಾ ರೀತಿ ಎಲ್ಲಾ ರೀತಿ ಮಾಹಿತಿ ಇರ್ತದೆ ನಮ್ಮ ಕಡೆ. ಆ ಮಾಹಿತಿ ಪ್ರಕಾರ ತಮ್ಮ ಮೂಲಕ ದಾಖಲಾತಿ ಕೂಡ ಕೊಡ್ತೀವಿ ನಾವು. ಯಾವ್ದ್ಯಾವ್ದು ಖಾತೆಯಲ್ಲಿ ಹದಿನೈದನೇ ಹಣಕಾಸಲ್ಲಿ ಸುಮಾರು ಇಪ್ಪತ್ತೇಳು ಲಕ್ಷ ರೂಪಾಯಿ ಖರ್ಚಾಗಿರ್ತದೆ. ಮತ್ತೆ ಗ್ರಾಮ ಪಂಚಾಯತ್ ಸ್ವಂತ ನಿಧಿಯಾದ ಖಾತೆ ಸುಮಾರು ಖರ್ಚಾಗಿರ್ತದೆ, ಅದು ಕೂಡ ನಮ್ಮ ಕಡೆಗೆ ಮಾಹಿತಿ ಐತಿ. ಮತ್ತೆ ಇದಲ್ಲದೆ ಅಧ್ಯಕ್ಷರು ಮತ್ತು ಪಿ ಡಿ ಅವರು ಸೇರಿ ಸದಸ್ಯರಲ್ಲದವರಿಗೆ ಸದಸ್ಯರ ಗೌರವಧನದಲ್ಲಿ ಚೆಕ್ ಕೊಟ್ಟಿರ್ತದೆ. ಇದು ಅಕ್ಷಮ್ಯ ಅಪರಾಧ. ಈ ರೀತಿ ಯಾವುದೇ ಕಾನೂನಲ್ಲಿ ಇರೋದಿಲ್ಲ. ಅದಕ್ಕ ಇದು ಅಲ್ಲದೆ ಮತ್ತೆ ಕೂಡ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ ಸುಮಾರು ಮೂವತ್ತೆರಡರಿಂದ ಮೂವತ್ತ್ ಮೂರು ಲಕ್ಷ ಖರ್ಚಾಗಿರ್ತದೆ ಅವರ ಒಂದು ಅವಧಿಯಲ್ಲಿ. ಅದು ಕೂಡ ನಮ್ಗೆ ಲೆಕ್ಕ ಕೊಡಬೇಕು. ಏನಾರ ಕೊಟ್ಟಿಲ್ಲ ಅಂದ್ರೆ ಮುಂದೆ ನಾವು ಇವ್ರ ವಿರುದ್ಧ ಪ್ರತಿಭಟನೆ ಕೊಡ್ತೀವಿ. ತಾಲೂಕಾ ಪಂಚಾಯತ್ ಮುಂದೆ, ಜಿಲ್ಲಾ ಪಂಚಾಯತ್ ಮುಂದೆ ನಾವು ಪ್ರತಿಭಟನೆ ಹಾಕಲು ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಅದಕ್ಕೆ ತಿಳಿದ ಮಟ್ಟಿಗೆ ಯಾವುದೇ ಕೆಲಸ ಆಗಿಲ್ಲ, ಕೆಲವೊಂದು ಸಣ್ಣ ಪುಟ್ಟ ಕೆಲಸ ಆಗಿರ್ಬೇಕು. ಆದ್ರೆ ಬೇರೆ ಬೇರೆ ಒಂದು ಜನರು ಅವ್ರಿಗೆ ಬೇಕಾದರೆ ಅನುಕೂಲ ಆದವರ ಹೆಸರಿನಲ್ಲಿ ಬೇರೆ ಊರಿನಲ್ಲಿ ಇರ್ತಕ್ಕಂಥವ್ರು ಕೂಡ ಹಾಜರಿ ಹಾಕಿ ಅವರನ್ನು ಅವ್ರ ಕಡೆಯಿಂದ ದುಡ್ಡು ವಸೂಲಿ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ.
ಈಗ ಇನ್ನೊಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಎರಡು ಎರಡು ಹೇಳಿದ್ರೆ ಅದು ಏನು ಕಾಮಗಾರಿ ಮಾಡಲಾರ್ದೆ ಇದು ಮಾಡಿ.
ರೀತಿಯಲ್ಲಿ ಯಾವುದೇ ನಾವು ಸದಸ್ಯರಾದವರು ಎಲ್ಲರೂ ಇಲ್ಲಿದ್ದಾರೆ ಕೇಳ್ರಿ, ನಾವು ಠರಾವೇ ಪಾಸ್ ಮಾಡಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಬು ಕಿರಣಗಿ, ರವೀಂದ್ರ ರೆಡ್ಡಿ, ಮಾಮ್ರೀಸ್ ಬೇಗಂ, ಗುರ್ಲಿಂಗಮ್ಮ ಮಾಲಿ ಪಾಟೀಲ್ ಸೇರಿದಂತೆ ಇತರರು ಇದ್ದರು. M D Mashak, On Spot News, Chittapur. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.